ಮುಂಗಾರು ಮಳೆ ಸುರಿದು ಧರೆಯೆಲ್ಲ ತಂಪಾಗಿ ಹೊಸ ಚಿಗುರು ನಳನಳಿಸಿ ತಾ ಮೂಡಿತು. ತಂಗಾಳಿ ಬೀಸುತ್ತಲಿ ಗಿಡಬಳ್ಳಿ ತೂಗಿಸುತ್ತ ರಮ್ಯವಾಗಿಸಿ ದೃಶ್ಯ ಹಿತ ತಂದಿತು. ಮುಂಗಾರು ಮಳೆ ಸುರಿದು ಧರೆಯೆಲ್ಲ ತಂಪಾಗಿ ಹೊಸ ಚಿಗುರು ನಳನಳಿಸಿ ತಾ ಮೂಡಿತು. ತಂಗಾಳಿ ಬೀಸುತ್ತಲಿ ಗಿಡಬಳ್ಳಿ ತೂಗಿಸುತ್ತ ರಮ್ಯವಾಗಿಸಿ ದೃಶ್ಯ ಹಿತ ತಂದಿತು. ಮೋಡದ ಮರೆಯಿಂದ ರವಿಕಿರಣ ಹೊರಸೂಸಿ ಇಂದ್ರಚಾಪವು ಮೂಡಿ ಸೊಗಸಾಯಿತು. ಗೂಡು ಸೇರಿದ ಹಕ್ಕಿ ದನಿಗೈವ ಮರಿಗಳಿಗೆ ಗುಟುಕನ್ನು ನೀಡುತ್ತಲಿ ಕ್ಷುಧೆ ನೀಗಿತು. ಮೋಡದ ಮರೆಯಿಂದ ರವಿಕಿರಣ ಹೊರಸೂಸಿ ಇಂದ್ರಚಾಪವು ಮೂಡಿ ಸೊಗಸಾಯಿತು. ಗೂಡು ಸೇರಿದ ಹಕ್ಕಿ ದನಿಗೈವ ಮರಿಗಳಿಗೆ ಗುಟುಕನ್ನು ನೀಡುತ್ತಲಿ ಕ್ಷುಧೆ ನೀಗಿತು. ಮುಂಗಾರು ಮಳೆ ಸುರಿದು ಧರೆಯೆಲ್ಲ ತಂಪಾಗಿ ಹೊಸ ಚಿಗುರು ನಳನಳಿಸಿ ತಾ ಮೂಡಿತು. ಮಳೆ ನೀರ ಸಿಂಚನಕ್ಕೆ ಮನದಲ್ಲಿ ತೋಷಿಸುತ್ತ ಸಿರಿನವಿಲು ನರ್ತನವ ಮಾಡುತ್ತಿತ್ತು. ಕಳೆ ತುಂಬಿ ಹೂದೋಟ ದುಂಬಿಗಳ ಕರೆದಿತ್ತು, ಪುಷ್ಪಗಳ ಪರಿಮಳವು ಸೆಳೆಯುತ್ತಿತ್ತು. ಮಳೆ ನೀರ ಸಿಂಚನಕ್ಕೆ ಮನದಲ್ಲಿ ತೋಷಿಸುತ್ತ ಸಿರಿನವಿಲು ನರ್ತನವ ಮಾಡುತ್ತಿತ್ತು. ಕಳೆ ತುಂಬಿ ಹೂದೋಟ ದುಂಬಿಗಳ ಕರೆದಿತ್ತು, ಪುಷ್ಪಗಳ ಪರಿಮಳವು ಸೆಳೆಯುತ್ತಿತ್ತು. ಮುಂಗಾರು ಮಳೆ ಸುರಿದು ಧರೆಯೆಲ್ಲ ತಂಪಾಗಿ ಹೊಸ ಚಿಗುರು ನಳನಳಿಸಿ ತಾ ಮೂಡಿತು. ಕೆರೆ ಕಟ್ಟೆ ತುಂಬುತ್ತ ಕೋಡಿ ಬೀಳುತ್ತ ನೀರು ನದಿಯೆಡೆಗೆ ಸಾಗುತ್ತ ಹರಿಯುತ್ತಿತ್ತು. ತೊರೆ ತೊರೆಯು ಮೈದುಂಬಿ ರಭಸದಲ್ಲಿ ಚಲಿಸುತ್ತ ಸಾಗರವ ಬಯಸುತ್ತ ಪ್ರವಹಿಸಿತ್ತು. ಕೆರೆ ಕಟ್ಟೆ ತುಂಬುತ್ತ ಕೋಡಿ ಬೀಳುತ್ತ ನೀರು ನದಿಯೆಡೆಗೆ ಸಾಗುತ್ತ ಹರಿಯುತ್ತಿತ್ತು.
ತೊರೆ ತೊರೆಯು ಮೈದುಂಬಿ ರಭಸದಲ್ಲಿ ಚಲಿಸುತ್ತ ಸಾಗರವ ಬಯಸುತ್ತ ಪ್ರವಹಿಸಿತ್ತು. ಮುಂಗಾರು ಮಳೆ ಸುರಿದು ಧರೆಯೆಲ್ಲ ತಂಪಾಗಿ ಹೊಸ ಚಿಗುರು ನಳನಳಿಸಿ ತಾ ಮೂಡಿತು. ಮನದಲ್ಲಿ ಸಂತಸವ ಹೊಂದುತ್ತ ರೈತ ಜನ ಹೊಲಗದ್ದೆ ದಿಕ್ಕಿನಲ್ಲಿ ನಡೆದಿದ್ದರು. ವನವೆಲ್ಲ ಹಸಿರಾಗಿ ಸೌಂದರ್ಯ ಕಂಡಿರಲು ಸುವಿಹಾರಕ್ಕಾಗಿ ಜನ ಹೊರಟಿದ್ದರು. ವನದಲ್ಲಿ ಸಂತಸವ ಹೊಂದುತ್ತ ರೈತ ಜನ ಹೊಲಗದ್ದೆ ದಿಕ್ಕಿನಲ್ಲಿ ನಡೆದಿದ್ದರು. ವನವೆಲ್ಲ ಹಸಿರಾಗಿ ಸೌಂದರ್ಯ ಕಂಡಿರಲು ಸುವಿಹಾರಕ್ಕಾಗಿ ಜನ ಹೊರಟಿದ್ದರು. ಮುಂಗಾರು ಮಳೆ ಸುರಿದು ಧರೆಯೆಲ್ಲ ತಂಪಾಗಿ ಹೊಸ ಚಿಗುರು ನಳನಳಿಸಿ ತಾ ಮೂಡಿತು. ತಂಗಾಳಿ ಬೀಸುತ್ತಲಿ ಗಿಡಬಳ್ಳಿ ತೂಗಿಸುತ್ತ ರಮ್ಯವಾಗಿಸಿ ದೃಶ್ಯ ಹಿತ ತಂದಿತು. ರಮ್ಯವಾಗಿಸಿ ದೃಶ್ಯ ಹಿತ ತಂದಿತು. ರಮ್ಯವಾಗಿಸಿ ದೃಶ್ಯ ಹಿತ ತಂದಿತು.